Hi guys, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ drama junior season 5 finalist Ravi ಸರತಿ APOORVA MALA. So ಇವತ್ತು ನಾನು ನಾಟಕ ಮತ್ತು ನಾನು ಡ್ಯಾನ್ಸ್ ಮಾಡೋಕ್ಕೂ ಬಂದಿದ್ದೀನಿ. ನಾಟಕ ಅಂತೂ ಸೂಪರಾಗಿತ್ತು. ನಾಟಕದ ಹೆಸರು ಏನಂದರೆ ದೈವ ದೃಷ್ಟಿ. ತುಂಬ ಚೆನ್ನಾಗಿತ್ತು. ಈಗ ಸಭಾ ಕಾರ್ಯಕ್ರಮಕ್ಕೆ ಗೆಸ್ಟ್ಗಳೆಲ್ಲ ಮೇಲೆ ಹೋಗ್ತಾ ಇದ್ದಾರೆ. ನೋಡ್ಬೋದು ಗಾಯ್ಸ್, ಈಗ ಮೇಲೆ ಹೋಗ್ತಿದ್ದಾರೆ.
ಮಂದಲೆ ಇಲ್ಲಿದ್ದ ವಿಶೇಷವಾಯಿನಂಚಿನ ಒಂದು ಕಾರ್ಯಕ್ರಮ ದಯದಿಂದ ಕೆಂಡ ಸೃಷ್ಟಿ ಕಲಾವಿದರು ಬಜಗೋಳಿ ನಮ್ಮ ತಂಡ ಪ್ರಾರಂಭವಾದ ಇದಕ್ಕೆ 5 ವರ್ಷ ಕರೆಯೊಂದು ಬರ್ತದೆ. ಬೇತೆ ಬೇತೆ ಬರಹಗಾರರನ್ನ
ಈಗ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ ಗಾಯ್ಸ್.
ಶುಭ ಹಾರೈಸುವುದು ಅದ್ಭುತವಾಯಿನಂಚಿನ ವಿಶೇಷವಾಯಿನಂಚಿನ ಮನಸ್ಸಿಗೂ ಖುಷಿ ಕೊರ್ಪುನಂಚಿನ ಕಾರ್ಯಕ್ರಮಡು ನಮ್ಮ ಮಾತೆಲ್ಲ ಸೇರುತ್ತ ಬಂದೆ ಪಂಡ್ರ ಖುಷಿಯ ಒಂದುಂಡು. ದಯಗೆಂದ ಕೆಂಡ ಹಿರಿಯರ್ನ ಸಮ್ಮುಖಡು, ಕಿರಿಯರ್ನ ಬೆಂಬಲಡು, ಕಲಾವಿದರ್ನ ಪ್ರೋತ್ಸಾಹಡು, ಸಹಕಾರಡು, ಕಲಾಭಿಮಾನಿ ಬಂಧು ನಿಖಲ ಮಾತೆರ್ನ ಸಾಕ್ಷಿಡಿ ಈ ಕಾರ್ಯಕ್ರಮ ಉದೀಪನ ಒಂದುಂಡು. ಈ ಉದೀಪನದ ಲೇಸೆ ಆ ದೀಪದ ಲೆಕ್ಕನಿ ನನ್ನ ದೊಡ್ಡಗುಲ ಉರಿಯೊಂದಿಪ್ಪಡು. ಸೃಷ್ಟಿ ಕಲಾವಿದರ ನಮ್ಮ ತಂಡ ನನ್ನ ದೊಡ್ಡಗುಲ ಎಡ್ಡ ರೀತಿಯ ಬೆಳವಣಿಗೆ ಕೂಡ ಮಂಚಿನ ಈ ಒಂಜಿ ಮಾತೆರ್ನ ಶುಭ ಹಾರೈಕೆ ಆ ದೇವರಿಗೆ ಒಂದು ಉದ್ಘಾಟನೆ ಒಂದೊಂದು ಮೊದಲೇ ಮಾತೆಲ್ಲ ಚಪ್ಪಾಳೆದ
ದೈವ ದೃಷ್ಟಿ ರಿಲೀಸ್ ಮಾಡ್ತಿದ್ದಾರೆ ಈಗ, ನೋಡ್ಬೋದು ಗೈಸ್. ಇವರ ಮೊದಲ ಹೆಜ್ಜೆಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. All the best Srishti team.
Bajagoli ಈ ವರ್ಷದ ಹೊಸ ಕಲಾಕುಸುಮ, ಹೊಸ ನಾಟಕ ದೈವ ದೃಷ್ಟಿ, ದೈವ ದೃಷ್ಟಿ ನಾಟಕ ಇತ್ತೆ ಗಣ್ಯಮಾನ್ಯರ್ನ ಅಮೃತ ಹಸ್ತಡು ಲೋಕಾರ್ಪಣೆ ಒಂದುಂಡು, ಉದ್ಘಾಟನೆ ಒಂದುಂಡು. ಕಲಾಭಿಮಾನಿಗಳು ಬಂದು ನಮ್ಮ ಮಾತೆಲ್ಲ ನಿಮಗೆ ಸಾಕ್ಷಿ ಬಾರಿ ಖುಷಿ.
ಇವರು ಹರೀಶ್ ಡಿ ಸಾಲಿಯಾನ್ ಅಂತ. ಇವರು ದೊಡ್ಡ ಉದ್ಯಮಿ ಕೂಡ. ಹಾಗೆ ಇವರು ರಂಗಭೂಮಿಯಲ್ಲಿ ಕೂಡ ಇದ್ದಾರೆ ಅಂತ ಕೇಳಿ ನಂಗಂತೂ ತುಂಬ ಖುಷಿಯಾಯಿತು.
ಕಲಾವಿದರು ನಮ್ಮನ್ನ ಮಾತೆರ್ನ
ಈ ಮಾಮ ಬಂದಿರೋ ಎಲ್ಲ ಗೆಸ್ಟ್ಗಳಿಗೂ ನನ್ನ ಪರಿಚಯ ಮಾಡಿಕೊಟ್ರು. Thank you ಮಾಮ.
ಮಾಳದ ಪುಟ್ಟ ಊರುಡ್ದು ಡೆಲ್ಲಿ ಮುಟ್ಟ ಬಾಲ ಪ್ರತಿಭೆಯನ್ನು ಮತ್ತೊಂದು ನಮ್ಮ ಮಾತ ಕಲಾಭಿಮಾನಿಗಳಿಗೆ ಈ ಚರಿತ್ರೆಡಿ ನೆನಪ ಮದಪದಂಚಿನ ಈ ಒಂಜಿ.
ಈಗ ನೀವು ನನ್ನ ಡ್ಯಾನ್ಸ್ ನೋಡೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀರಾ. ಸೊ ನಿಮಗೆ ಡ್ಯಾನ್ಸ್ ನೋಡಬೇಕಾ? ಬನ್ನಿ, ತೋರಿಸ್ತೀನಿ.
ಮಲ್ಲಿಗೆ ಮಲ್ಲಿಗೆ ಆಹಾ ಮೈಸೂರು ಮಲ್ಲಿಗೆ. ಬಿಂಕದ ಸಿಂಗಾರಿ, ಮೈದೊಂದಿನ ವೈಯಾರಿ, ಈ ಬದಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಆಹಾ ಬಿಂಕದ ಸಿಂಗಾರಿ. ಸಖಿಯೇ ಸಖಿಯೇ ಮನನಡುವೆ ಸಖಿಯೇ ಸಖಿಯೇ ನನ್ನ ಕಣ್ಣಲ್ಲಿ ಸಖಿಯೇ ಸಖಿಯೇ ಮನನಡುವೆ ಸಖಿಯೇ ಸಖಿಯೇ.
ಸೊ ಈ ಒಂದು ಡ್ಯಾನ್ಸ್ ಆದಮೇಲೆ ನಾಟಕ ಶುರು ಆಗುತ್ತೆ. ಬನ್ನಿ ನೋಡೋಣ. ನಾನಂತೂ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸಾರಿ ಗೈಸ್, ಇವತ್ತಿದು ನಾಟಕದ ವಿಡಿಯೋ ನಿಮಗೆ ಹಾಕ್ಲಿಕ್ಕಾಗಿಲ್ಲ. ಇದು ಮೊದಲ ಪ್ರದರ್ಶನ, ಹಾಗೆ ವಿಡಿಯೋ ಮಾಡಲಿಕ್ಕಿಲ್ಲ, ಸಾರಿ. ಸೊ ನಾಟಕ ಅಂತೂ ತುಂಬ ಚೆನ್ನಾಗಿತ್ತು. ನಿಮ್ಗೆ ಗೊತ್ತಾ, ಕೂತಿರೋ ಜನಗಳು ಕೊನೆ ತನಕ ಎದ್ದಿಲ್ಲ. ಅದರಲ್ಲೇ ಗೊತ್ತಾಗುತ್ತಲ್ಲ ನಾಟಕ ಎಷ್ಟು ಚೆನ್ನಾಗಿತ್ತು ಅಂತ. ದೈವದೃಷ್ಟಿ ನಾಟಕ ನಿಮ್ಮೂರಲ್ಲಿ ಕೂಡ ಮಾಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.